ಮಾತಾಡೋದಕ್ಕೆ ನಮ್ಮ ಜೊತೆಗೆ ಡಾಕ್ಟರ್ ವೆಂಕಟರಮಣಪ್ಪ ಅವರಿದ್ದಾರೆ. ಅವರು ಪಟೇಲ್ ಗುಳ್ಳಪ್ಪ ಶಾಲೆ ಅಂತ ಇದೆ ಮೈಸೂರು ರಸ್ತೆಯಲ್ಲಿ, ಅಲ್ಲಿ ವಿಜ್ಞಾನದ ಮೇಷ್ಟ್ರ ಕೆಲಸ ಮಾಡ್ತಾ ಇದ್ದಾರೆ. ಅನೇಕ ಶಾಲೆಗಳಲ್ಲಿ ಇದನ್ನು ಅವರು ಪ್ರೆಸೆಂಟ್ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ವಿಜ್ಞಾನದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿರುವಂಥ ವೆಂಕಟರಮಣಪ್ಪ ಅವರು ಈಗ ನಿಮ್ಮನ್ನು ಕುರಿತು ಅನೇಕ ವಿಚಾರಗಳನ್ನ ಈ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ತೋರಿಸ ನಮ್ಮ ವಿಡಿ ಮೂಲಕ ಪ್ರೆಸೆಂಟ್ ಮಾಡ್ತಾರೆ. ಮಕ್ಕಳೇ, ದಯವಿಟ್ಟು ಎಲ್ಲ ಸೈಲೆಂಟ್ ಆಗಿರ್ಬೇಕು, ಯಾವುದೇ ಕಾರಣಕ್ಕೆ ಮಾತಾಡ್ಕೂಡ್ದು. ಮಾತಾಡಿದ್ರೆ ಅಲ್ಲಿಗೆ ನಿಲ್ಲಿಸ್ಬಿಡ್ತಾರೆ. ಅದು ಬೇಕಾ? ಬೇಕಾದು. ಅದಕ್ಕೆ ಶಾಲೆಗೂ ಗೌರವ ಬರಬೇಕು, ಬಂದವರು ಕೂಡ ಖುಷಿಯಾಗಿ ಹೋಗ್ಬೇಕು, ಆ ರೀತಿ ನೀವು ನಡ್ಕೊಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಧರ್ ಸರ್ ಅವರೇ, ಈ ಶಾಲೆಯ ಸೆಕ್ರೆಟರಿ ಆದಂಥ ಸತೀಶ್ ಸರ್ ಅವರೇ ಹಾಗೂ ಸಹೋದ್ಯೋಗಿ ಮಿತ್ರರೇ, ನಾನು ಇದಕ್ಕೆ ಹೋಗೋಕ್ ಮೊದಲು, ಪಿ ಪಿ ಟಿಗೆ ಹೋಗೋಕ್ ಮೊದಲು ಒಂದು ಸಣ್ಣ ಕಥೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಭಾಷಣವನ್ನು ಮುಗಿಸಿ ಇಂಡಿಯಾಗೆ ಬಂದಾದ್ಮೇಲೆ ಭಾರತದ ಯುವ ಯುವಕರನ್ನ ಉತ್ತೇಜಿಸೋದಕ್ಕೋಸ್ಕರ, ಮೋಟಿವೇಟ್ ಮಾಡೋದಕ್ಕೋಸ್ಕರ ಎರಡು ಕಥೆಗಳನ್ನ ಹೇಳ್ತಾ ಇದ್ರು. ಇವತ್ತು ಒಂದ್ ಕಥೆಯನ್ನ ನೋಡೋಣ. ನೆಪೋಲಿಯನ್ ಬೋನಪಾರ್ಟಿ ಕೇಳಿದಿರಲ್ವಾ? ನೆಪೋಲಿಯನ್ ಬೋನಪಾರ್ಟಿನ ನಿಮ್ಮ ಸೋಷಿಯಲ್ ವಿಲನ್ ರೀತಿನಲ್ಲಿ ಗುರುತಿಸಿದೆ, ಆದ್ರೆ ಸ್ವಾಮಿ ವಿವೇಕಾನಂದರು ಅವ್ರನ್ನ ಹೀರೋ ರೀತಿನಲ್ಲಿ ಗುರುತಿಸಿದ್ದಾರೆ. ಅಂದ್ರೆ ಏನೋ ಒಂದು ಕ್ವಾಲಿಟೀಸ್ ಇರ್ಬೇಕಲ್ಲ, ನೋಡೋಣ. ಅದು ನೆಪೋಲಿಯನ್ ಬೋನಪಾರ್ಟಿ ಒಬ್ಬ ಇತ್ತಂಡವಾದಿ. ಇತ್ತಂಡವಾದಿ ಅಂದ್ರೆ ಏನು ಅಂದ್ರೆ, ಹಿಂಗ್ ಆಗ್ಬೇಕು ಅಂದ್ರೆ ಹೀಗೆ ಆಗ್ಬೇಕು, ಇಷ್ಟೊತ್ತಿಗೆ ಆಗ್ಬೇಕು ಅಂದ್ರೆ ಇಷ್ಟೊತ್ತಿಗೆ ಆಗ್ಬೇಕು, ಆ ರೀತಿನಲ್ಲಿ ಇರುವಂತ ವ್ಯಕ್ತಿ. ಅವನು ಹೇಳ್ದಂಗ ಆಗ್ಬೇಕು ಅನ್ನೋ ತರ ಸರ್ವಾಧಿಕಾರ ತರ. ಒಬ್ಬ ಮೆಸೆಂಜರ್ನ ಕರೆದ್ಬಿಟ್ಟು ಬ್ರಿಟನ್ ಮೇಲೆ ಇಂಥ ದಿನ ಯುದ್ಧ ಮಾಡ್ತೀವಿ, ಮೆಸೇಜ್ ಅನ್ನ ಕೊಟ್ಬಿಟ್ಟು ಬರೋಕು ಅಂತ ಕಳ್ಸ್ತಾನೆ. ಆ ಮೆಸೆಂಜರ್ ಹೋಗ್ಬಿಟ್ಟು ಅಬ್ಸರ್ವ್ ಮಾಡ್ತಾನೆ, ಎರಡು ಲಕ್ಷ ಸೈನಿಕರು ಇರ್ತಾರೆ, ಎಲ್ಲರ ಹತ್ರನೂ ಮಾಡರ್ನ್ ವೆಪನ್ಸ್ ಇರ್ತವೆ, ತುಂಬಾ ಡಿಸಿಪ್ಲಿನ್ ಆಗಿರುವಂತ ಸೈನ್ಯ ಇರುತ್ತೆ. ಅವ್ನ್ ಗೊತ್ತಾಗ್ತದೆ, ನಾವು ಒಂದು ಲಕ್ಷ ಸೈನಿಕರು ಬಂದು ಇವ್ರ ಮೇಲೆ ಯುದ್ಧ ಮಾಡಿದ್ರೆ ನಾವು ಗೆಲ್ಲಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಮೆಸೆಂಜರ್ ಮೆಸೇಜ್ ಪಾಸ್ ಮಾಡಲ್ಲ, ವಾಪಸ್ ಬಂದ್ಬಿಡ್ತಾನೆ. ನೆಪೋಲಿಯನ್ ಬೋನಪಾರ್ಟಿ ಕೇಳ್ತಾನೆ, ಮೆಸೇಜ್ ಅನ್ನ ಪಾಸ್ ಮಾಡಿದ್ಯಾ ಅಂತ. ಇಲ್ಲ ಇಲ್ಲ ಮಾಡಿಲ್ಲ, ಅವ್ರು ಎರಡು ಲಕ್ಷ ಸೈನಿಕರಿದ್ದಾರೆ, ನಾವು ಒಂದು ಲಕ್ಷ ಸೈನಿಕರಿದ್ದೀವಿ, ಅವ್ರ ಹತ್ರ ಮಾಡರ್ನ್ ವೆಪನ್ಸ್ ಇದೆ, ನಮ್ಮ ಹತ್ರ ಯಾವ್ದೋ ತಾತನ ಕಾಲದ ವೆಪನ್ಸ್ ಇದೆ. ಇದರಿಂದ ಒಂದು ಲಕ್ಷ ಸೈನಿಕರು ಎರಡು ಲಕ್ಷ ಸೈನಿಕರ ಮೇಲೆ ಯುದ್ಧ ಮಾಡಿ ಗೆದ್ದಿರುವಂತ ಇತಿಹಾಸ ಇಲ್ಲ, ಅದರಿಂದ ಇದಕ್ಕೆ ಯುದ್ಧಕ್ಕೆ ಮುಂದುವರಿಯೋದು ಬೇಡ ಅಂತ. ಸರಿ, ಓಕೆ, ಹೋಗ್ತಾರೆ. ಈಗ ಮೆಸೇಜ್ ಪಾಸ್ ಮಾಡ್ಲೇಬೇಕಲ್ವಾ? ಹೋದ ಮೆಸೇಜ್ ಅನ್ನ ಪಾಸ್ ಮಾಡ್ಬಿಟ್ರು, ಯುದ್ಧ ನಡೀತು. ಎರಡು ಲಕ್ಷ ಸೈನಿಕರ ಮೇಲೆ ಯುದ್ಧ ಮಾಡೋದು ಕಷ್ಟ, ಸೋತೋಗ್ಬಿಟ್ರು ಇವರು. ನೆಪೋಲಿಯನ್ ಬೋನಪಾರ್ಟಿನ ಲೈವ್ ಆಗಿ ಕ್ಯಾಪ್ಚರ್ ಮಾಡ್ಬಿಟ್ರು, ಜೀವಂತವಾಗಿ ಕ್ಯಾಪ್ಚರ್ ಮಾಡ್ಬಿಟ್ರು. ಕ್ಯಾಪ್ಚರ್ ಮಾಡ್ಬಿಟ್ರು, ಒಂದ್ ಸೆಲ್ಲಲ್ಲಿ ಇಟ್ಬಿಟ್ರು. ಸೆಲ್ಲಲ್ಲಿ ಇಬ್ರು ಕೈದಿನ ಇಟ್ಟಿದ್ರು. ಮೊನ್ನೆ ರಾಗಿಣಿ ಸಂಜನಾ ಇಬ್ರು ಒಂದೇ ಸೆಲ್ಲಲ್ಲಿ ಇಟ್ಟಿರ್ಲಿಲ್ವಾ? ಆ ರೀತಿಯಲ್ಲಿ ಇಬ್ರನ್ನ, ಇವರು ನೆಪೋಲಿಯನ್ ಬೋನಪಾರ್ಟಿ, ಇನ್ನೊಬ್ಬ ಕೈದಿ.
ಕೋರ್ಟ್ ಇವತ್ತು ಡಿಸೈಡ್ ಮಾಡ್ತು. ಕ್ಯಾನ್ಸರ್ ಅನ್ನು ಸ್ಟಾರ್ಟ್ ಮಾಡೋಣ. ಕ್ಯಾನ್ಸರ್ದು ಈ ಎವ್ರಿ ಇಯರ್ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ತೆಗೆದುಕೊಂಡ್ರೆ ಹತ್ತು ಪರ್ಸೆಂಟ್ ಅಷ್ಟು ರೋಗಿಗಳು ಹೆಚ್ಚಿಗೆ ಆಗ್ತಿದ್ದಾರೆ. ಇನ್ನೊಂದು ಎರಡು ವರ್ಷದಲ್ಲಿ ಏನಾಗ್ಬೋದು ಅಂದ್ರೆ ಹಾಸ್ಪಿಟಲ್ಗಳಲ್ಲಿ ಸ್ಪೇಸಸ್ ಸಿಕ್ತಂಗ ಆಗ್ಬಿಡ್ಬೋದು. ಆ ಲೆವೆಲ್ಗೆ ಕ್ಯಾನ್ಸರ್ ಹೋಗ್ತಾ ಇದೆ. ಒಂದಷ್ಟು ಕಂಟ್ರೋಲ್ ಮಾಡೋದಕ್ಕೆ, ಒಂದಷ್ಟು ಅದನ್ನ ಅವಾಯ್ಡ್ ಮಾಡೋದಕ್ಕೆ, prevention is better than cure ಅಂತ ಹೇಳ್ತಿರಲ್ಲ, ಆ ತರ ಸಾಧ್ಯತೆ ಇದೆ. ಅದು ಇವಾಗಿಂದಲೇ ಕಲಿತಾ ಹೋಗ್ಬೇಕು. ನಾವ್ ಏನ್ ತಿನ್ಬೇಕು, ಏನ್ ತಿನ್ಬಾರ್ದು, ಕ್ಯಾನ್ಸರ್ ಲಕ್ಷಣ ಏನು, ಯಾವ್ಯಾವ ರೀತಿ ಇದೆ, ಅಷ್ಟನ್ನ ಈ ಒಂದು ಇದ್ರೊಳಗೆ ನೋಡೋಣ. ನೋಡಿ, ಕ್ಯಾನ್ಸರ್ ಅನ್ನ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಆಂಕಾಲಜಿ ಅಂತ ಕರೀತಾರೆ. ಬೇರೆ ಬೇರೆ ಆಂಕಾಲಜಿಸ್ಟ್ ಇರ್ತಾರೆ. ಈಗ ಪೇಡಿಯಾಟ್ರಿಕ್ ಆಂಕಾಲಜಿಸ್ಟ್ ಮಕ್ಕಳನ್ನ ನೋಡ್ಕೊಳ್ತಾರೆ, ಗೈನಿಕ್ ಆಂಕಾಲಜಿಸ್ಟ್ ಇರ್ತಾರೆ, ಅವರು ಲೇಡೀಸ್ ಪ್ರಾಬ್ಲಮ್ಸ್ ನ ನೋಡ್ಕೊಳ್ತಾರೆ, ಕೀಮೋ ಆಂಕಾಲಜಿಸ್ಟ್, ರೇಡಿಯೇಷನ್ ಆಂಕಾಲಜಿಸ್ಟ್, ಈ ತರ ಬೇಕಾದಷ್ಟು ಇರ್ತಾರೆ. ಒಟ್ಟಾರೆ ಕ್ಯಾನ್ಸರ್ ಅಧ್ಯಯನಕ್ಕೆ ಏನಂತ ಕರಿತೀವಿ? ಆಂಕಾಲಜಿ ಅಂತ ಕರಿತೀವಿ. ಕ್ಯಾನ್ಸರ್ ಅನ್ನೋ ಪದನ ಇವತ್ತು ಬಳಸ್ತಾ ಇಲ್ಲ ನಾವು. ಹಿಪೋಕ್ರೆಟಿಸ್ ಅವತ್ತೇ ಬಳಸಿದ್ರು ಅದನ್ನ. ಹಿಪೋಕ್ರೆಟಿಸ್ ಅನ್ನೋರು ಯಾರು ಅಂದ್ರೆ ಒಬ್ರು ವೈದ್ಯರು, ಡಾಕ್ಟರ್. ಇವ್ರನ್ನ ಫಾದರ್ ಆಫ್ ಮೆಡಿಸಿನ್ ಅಂತ ಕರೀತಾರೆ. ಓಕೆ, ಅವತ್ತೇ ಕ್ಯಾನ್ಸರ್ ಅನ್ನೋ ಪದವನ್ನ ಬಳಸಿದ್ರು. ನಾವು ಎವ್ರಿ ಇಯರ್ ನಾವು ಕ್ಯಾನ್ಸರ್, ವಿಶ್ವ ಕ್ಯಾನ್ಸರ್ ದಿನವನ್ನ ಆಚರಣೆ ಮಾಡ್ತೀವಿ. ಯಾವತ್ ಮಾಡ್ತೀವಿ? ಫೆಬ್ರವರಿ ಫೋರ್ತ್ ಮಾಡ್ತೀವಿ. ಓಕೆ, ನಮ್ಮಲ್ಲಿ ಎರಡು ರೀತಿ ಸೆಲ್ ಡಿವಿಷನ್ ಇದೆ. ನಿಮಗೆ ಸೈನ್ಸ್ ಟೀಚರ್ ಹೇಳ್ತಾರೆ. ಒಂದು ಮೈಟೋಸಿಸ್, ಇನ್ನೊಂದು ಮಿಯಾಸಿಸ್. ಮೈಟೋಸಿಸ್ ಅಲ್ಲಿ ಏನಾಗುತ್ತೆ? ಒಂದ್ ಸೆಲ್ ಇರೋದು ಎಷ್ಟಾಗಬೇಕು ಡಿವೈಡ್ ಆಗಿ? ಮೆಚೂರ್ ಸೆಲ್ ಏನಾಗಬೇಕು? ಎರಡ್ ಸೆಲ್ ಆಗಬೇಕು. ಕರೆಕ್ಟ್ ಆಗಿ ಸೆಲ್ ಡಿವಿಷನ್ ಆಗುತ್ತೆ. ಇಲ್ಲಿ ಎರಡು ಮೂರು ಆಗೋಗ್ಬಿಡುತ್ತೆ, ನಾಲ್ಕು ಐದು ಆಗೋಗ್ಬಿಡುತ್ತೆ. ಆ ಅಬ್ನಾರ್ಮಲ್ ಮೈಟೋಸಿಸ್ ಸೆಲ್ ಡಿವಿಷನ್ ಏನಾಗುತ್ತೆ ಅಂತಂದ್ರೆ ಕ್ಯಾನ್ಸರ್ ಆಗಿ ಟರ್ನ್ ಆಗುತ್ತೆ. ಅಸಮರ್ಪಕ ಮೈಟೋಸಿಸ್ ಕೋಶ ವಿಭಜನೆಯಿಂದ ಕ್ಯಾನ್ಸರ್ ಉಂಟಾಗುತ್ತೆ. ಒಂದಿರೋದು ಎರಡಾದ್ರೆ ಏನ್ ತೊಂದ್ರೆ ಇಲ್ಲ. ಈಗ ನಾವು ಬೆಳಿತಾ ಹೋಗ್ತಾ ಇದೀವಿ. ನೀವು ಹುಟ್ಟಾಗ ಒಂದ್ ಎರಡೂವರೆ ಮೂರ್ ಕೆಜಿ ಇದ್ರಿ, ಇವಾಗ ತೂಕ ಹಾಕಿದ್ರೆ ಐವತ್ತು ಕೆಜಿ ಅಷ್ಟು ಬರ್ತೀರಾ ಅಂತ ಇಟ್ಕೊಳ್ಳೋಣ. ಹಂಗಾಗಬೇಕು ಅಂದ್ರೆ ಒಂದಿರೋದು ಎರಡು ಎರಡು ಹಿಂಗಾಗಿ ಆಗಿರೋದು ಮೈಟೋಸಿಸ್ ಸೆಲ್ ಡಿವಿಷನ್. ಅದು ಜಾಸ್ತಿ ಆದ್ರೆ ಕ್ಯಾನ್ಸರ್ ಆಗ್ಬಿಡುತ್ತೆ, ಅನಿಯಂತ್ರಣ ಅಂತ ಬಿಡುತ್ತೆ. ಆ ಕೆಟ್ಟೋಗಿರೋ ಜೀವಕೋಶಕ್ಕೆ ಏನಂತ ಕರೀತಾರೆ ಅಂದ್ರೆ ಮೆಟಾಸ್ಟಾಲಿಕ್ ಸೆಲ್ ಅಂತ ಕರಿತೀವಿ. ಕೆಟ್ಟೋಗಿರುವಂತ ಜೀವಕೋಶ. ಒಂದ್ ಮಾವಿನ ಹಣ್ಣು ಉಳುಕ ಆಗಿದೆ ಅಂತ ಇಟ್ಕೊಳ್ಳಿ. ಉಳುಕ ಒಂದ್ ಸ್ವಲ್ಪನೇ ಇದ್ದಾಗ ಅದನ್ನ ತೆಗೆದಾಕ್ಬಿಟ್ಟು ಮುಖ ನೈಂಟಿ ಪರ್ಸೆಂಟ್ ಉಪಯೋಗಿಸ್ಬೋದು. ಹಾಗೆ ಬಿಟ್ಬಿಟ್ಟು ಉಳುಕ ಏನಾಗುತ್ತೆ? ಸ್ಪ್ರೆಡ್ ಆಗ್ತಾ ಹೊರಟೋಗುತ್ತೆ. ಹಂಗೆ ಕ್ಯಾನ್ಸರ್ ಅಷ್ಟೇ, ಈ ತರ ಒಂದ್ ಕಡೆ ಕಾಣಿಸ್ಕೊಳ್ತು ಅಂದ್ರೆ ಸ್ಪ್ರೆಡ್ ಮಾಡ್ತಾ ಹೊರಟೋಗುತ್ತೆ. ಆ ಹೀಟ್ಗೆ ಮೆಲ್ಟ್ ಆಗಿರುತ್ತೆ. ಅದು ನಮ್ಮ ಬಾಡಿನಲ್ಲಿ ತಗೊಂಡೋಗಿ ಹಾಗೆ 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 ಕ್ಯಾನ್ಸರ್. ಪ್ಲಾಸ್ಟಿಕ್ ನೋಡಿ, ಎಲ್ಲಿದ್ರು ಅದು ಡಿಫಿಕಲ್ಟಿ ಟು ಡಿಸ್ಪೋಸ್ ಅಂತಾನೆ ಹೇಳಿರ್ತಾರೆ ನಿಮ್ ಸೈನ್ಸ್ ಟೀಚರ್. ಮಣ್ಣಲ್ಲಿ ಹಾಕಿದ್ರೆ ಸಾಯಿಲ್ ಪೊಲ್ಯೂಷನ್ ಆಗುತ್ತೆ, ನೀರಿನಲ್ಲಿ ಹಾಕಿದ್ರೆ ವಾಟರ್ ಪೊಲ್ಯೂಷನ್ ಆಗುತ್ತೆ, ನೀರಲ್ಲಿ ಹಾಕಿದ್ರೆ ಏರ್ ಪೊಲ್ಯೂಷನ್ ಆಗುತ್ತೆ, ಸಮುದ್ರಕ್ಕೆ ಹೋಗಿ ಸೇರ್ಕೊಂಡ್ರೆ ಸುನಾಮಿನೇ ಬರುತ್ತೆ, ಪ್ರಾಣಿಗಳಿಗೆ ತಿಂತವೆ, ಇದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಒಂದನೇ ತಾರೀಕು ಭಾರತ ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡು ಸಿಂಗಲ್ ಯೂಸೇಜ್ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡಿದೆ. ಟ್ರಾನ್ಸ್ಫರ್ ಮಾಡೋಣ ಅಂತ ಕೇಳಿದ್ರೆ ಕೇಸಸ್ ಜಾಸ್ತಿ ಆಗ್ತದೆ. ಒಂದು ಕ್ಯೂಬಿಕ್ ಮೀಟರ್ಗೆ ten seven to ten thousand ಇರಬೇಕು, ಲೆವೆನ್ ತೌಸಂಡ್ ಗಿಂತ ಜಾಸ್ತಿ ಆಗ್ಬಿಡುತ್ತೆ. ಯಾರು ಬೇಕಾದ್ರೂ ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು.
ಇದು ಮಕ್ಕಳುಗಳಿಗೆ ಕಾಣಿಸ್ಕೊಳ್ಳುತ್ತೆ, ಸಣ್ಣ ಮಕ್ಕಳುಗಳಿಗೆ ಕಾಣಿಸ್ಕೊಳ್ಳುತ್ತೆ ಬ್ರೈನ್. ನೆಕ್ಸ್ಟ್ ಲಿಂಫೋಮಾ ಗ್ಲ್ಯಾಂಡ್ಗೆ ಬರುವಂತದ್ದು, ಎಲ್ಲಿ ಗ್ರಂಥಿಗಳಿದೆ ಅಲ್ಲಿ ಬರುವಂತದ್ದು. ಅದೇ ಅದು ಬ್ರೈನ್ ಅಲ್ಲಿ ಬಂದ್ರೆ ಆ ರೀತಿ ಆಗ್ಬಿಡುತ್ತೆ. ಇದಾದ್ರೆ ಏನೋ ಒಂದ್ ಸ್ವಲ್ಪ ತೆಗೆದ್ಬಿಡ್ಬೋದು, ಬ್ರೈನ್ ಅಲ್ಲಿ ಆಗಲ್ಲ. ಬ್ರೈನ್ ಹೆಂಗಿರುತ್ತೆ ಅಂದ್ರೆ ಬೆಣ್ಣೆ ಉಂಡೆ ರೂಪದಲ್ಲಿ ಇರುತ್ತೆ. ಬ್ರೈನ್ ಆಪರೇಷನ್ ಮಾಡೋದಕ್ಕೆ ಡಾಕ್ಟ್ರೇ ಮುಂದೆ ಬರಲ್ಲ. ಕಾರಣ ಆದಷ್ಟು ಮೆಡಿಸಿನ್ ಅಲ್ಲೇ ಕ್ಯೂರ್ ಮಾಡೋದಕ್ಕೆ ಹೋಗ್ತಾರೆ. ಆಗ್ಲೇ ಇಲ್ಲ ಅಂದ್ರೆ ನೆಕ್ಸ್ಟ್ ಸ್ಟೇಜ್ ಮಾತ್ರ ಅದನ್ನ ಓಪನ್ ಮಾಡೋದಕ್ಕೆ ಹೋಗುತ್ತೆ. ಕೀಮೋಥೆರಪಿನಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಈಗ ಟೆನ್ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಹೊರಟಾಗಿದೆ, ಇನ್ ಟೆನ್ ಪರ್ಸೆಂಟ್ ಇರ್ತಾವಲ್ಲ, ಬ್ಲಡ್ ಅಲ್ಲಿ ಆಕ್ಟಿನೋಮೈಸಿನ್ ಡಿ ಈ ತರ ಕೆಮಿಕಲ್ ನ ಸೇರಿಸಿ ಆ ಸತ್ತೋಗಿರುವಂತ ಕೆಟ್ಟ ಜೀವಕೋಶಗಳಿರ್ತಾವಲ್ಲ, ಡೆಸ್ಟ್ರಾಯ್ ಮಾಡುವಂತ ಮೆಟಾಸ್ಟಾಲಿಕ್ ಸೆಲ್ಸ್, ಅವನು ಮಾತ್ರ ಡೆಸ್ಟ್ರಾಯ್ ಮಾಡುತ್ತೆ. It destroys only metastatic cells. Normal cells ಏನು ತೊಂದರೆ ಕೊಡಲ್ಲ. ಅವಾಗ್ಲೇ ನಿಮ್ಗೆ ಗೊತ್ತಿರ್ಬೇಕು, ಕ್ಯಾನ್ಸರ್ ಆದವರಿಗೆ ಹೇರ್ ಫಾಲ್ ಆಗ್ಬಿಡುತ್ತೆ, ನೋಡಿದ್ರಲ್ಲ, ಕಪ್ಪು ಆಗ್ಬಿಡ್ತಾರೆ, ಹೇರ್ ಫಾಲ್ ಆಗುತ್ತೆ. ಅವಾಗ್ಲೇ ಆಗುತ್ತೆ, ಕಿಮೋ ಅಂತ ಕೊಟ್ಟಾಗ ಅದು. ಆಮೇಲೆ ಎಲ್ಲರಿಗೂ ಇದೇ ಪ್ಲಾನ್ ಇಂದ ಬರೋಕ್ಕಾಗಲ್ಲ, ಒಬ್ಬೊಬ್ರಿಗೂ ಇಂಡಿವಿಜುವಲ್ ಪ್ಲಾನ್ ಮಾಡ್ಬೇಕು. ಯಾವ ಕ್ಯಾನ್ಸರ್ ಯಾವ ಹಂತದಲ್ಲಿ ಅನ್ನೋದ್ ಮೇಲೆ ಪ್ಲಾನ್ ಮಾಡ್ಬೇಕು. ಇದು ಇದು ರೀಸೆಂಟ್ ಆಗಿರೋದು, ಇಡೀ ವರ್ಲ್ಡ್ ಒಪ್ಕೊಂಡಿದೆ, ಬೆಸ್ಟ್ ಟ್ರೀಟ್ಮೆಂಟ್ ಇದೆ. ಇದು ರೀಸೆಂಟ್ ಅಪ್ಡೇಟ್, ಇದು ಟೂ ಮಂತ್ಸ್ ಆಗಿರ್ಬೋದು ಮಾಡಿ. ಓಕೆ, ಯಾರೇ ಹಾಸ್ಪಿಟಲ್ ನಂಬರೇ ಮಾಡಿದ್ದಾರೆ ಅಂದ್ರೆ ಎಷ್ಟು ಗ್ರೇಟ್ ಅಲ್ವಾ? ಇದೆಲ್ಲ ಎಲ್ಲರೂ ಅವರು ಅಂದ್ರೆ ಇಡೀ ವರ್ಲ್ಡ್ ಇದು ಬೆಸ್ಟ್ ಟ್ರೀಟ್ಮೆಂಟ್.
ಕ್ಷೇತ್ರಗಳಲ್ಲಿ ನಿರಂತರವಾಗಿ ಚಟುವಟಿಕೆ ಮಾಡ್ತಾ ಇದೆ. ನೀವು ಇನ್ಮೇಲೆ ವಿಜ್ಞಾನವನ್ನ ಜಾಸ್ತಿ ಓದ್ಕೋಬೇಕು. ವಿಜ್ಞಾನವನ್ನ ಜಾಸ್ತಿ ಓದ್ಕೊಂಡ್ರೆ ಪ್ರೈಸು, ಸರ್ಟಿಫಿಕೇಟು, ಸ್ಕಾಲರ್ಶಿಪ್ಸು ಎಲ್ಲ ಸಿಗುತ್ತೆ. ಇದು ರಾಜ್ಯ ಮಟ್ಟದ ಒಂದು ಸಂಸ್ಥೆ. ಇದು ಈಗ ನಮ್ಮ ನಾಗೇಶ್ವರಣ್ಣವರು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷರಾಗಿ ಇಡೀ ಬೆಂಗಳೂರಲ್ಲಿ ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಧ್ಯಕ್ಷರನ್ನ ಮಾಡಿ ಅಲ್ಲಿ ನಿರಂತರ ಚಟುವಟಿಕೆ ನಡೀತಾ ಇದೆ. ಇದು ಜ್ಞಾನಕ್ಕೋಸ್ಕರ ಮಾತ್ರ. ಇಲ್ಲಿ ನಾವು ಯಾರು ಜಾತಿ ಬಗ್ಗೆ, ಇನ್ನೊಂದ್ ಬಗ್ಗೆ, ಇನ್ನೊಂದ್ ಬಗ್ಗೆ, ಕೋಮು ಇದ್ರ ಬಗ್ಗೆ, ಇದ್ರ ಬಗ್ಗೆ ಯಾವುದು ಮೋಟಿವೇಶನ್ ಇಲ್ಲ. ಬರೀ ಜ್ಞಾನ ಮತ್ತು ವಿಜ್ಞಾನ ಅದು ಸಂಬಂಧಪಟ್ಟಂತೆ ನಿರಂತರವಾಗಿ ಚಟುವಟಿಕೆ ಮಾಡ್ತಾ ಇದೀವಿ. ಈ ಉಪನ್ಯಾಸ ನಡೆದಿದೆ. ಈ ಉಪನ್ಯಾಸದ ಬಗ್ಗೆ ಪ್ರಾಂಶುಪಾಲರು ಒಂದೆರಡು ಮಾತಾಡ್ಬೇಕು, ಆಮೇಲೆ ಮಕ್ಕಳಿಗೆ ಒಂದು ಸಣ್ಣ ಪುಟ್ಟ.
ಅಂತ ಎಲ್ಲ ಗಣ್ಯಾತಿ ಗಣ್ಯರಿಗೆ ತುಂಬ thanks ಹೇಳೋಕೆ ಇಚ್ಛೆ ಪಡ್ತೀನಿ. Because ತುಂಬ ವಿಷಯಗಳನ್ನ ಹೇಳ್ಕೊಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಈ ಪ್ರತಿಯೊಂದು ವಿಷಯನೂ ತುಂಬ ಯೂಸ್ಫುಲ್ ಆಗಿರುತ್ತೆ. And thank you for Shivakumar sir ಇದನ್ನು ಅರೇಂಜ್ ಮಾಡಿರೋದಕ್ಕೆ. Thank you very much.
ನಮಸ್ತೆ ಮತ್ತೆ ಸ್ವಾಗತ ಮಕ್ಕಳ ಪರವಾಗಿ ಮತ್ತೆ ಶಾಲೆ ಪರವಾಗಿ. ಬಟ್ ತುಂಬಾ ಅದ್ಭುತವಾದ ಕಾರ್ಯಕ್ರಮ. ಅದ್ಭುತ ಅನ್ನೋದಕ್ಕಿಂತ ಒಂದು ಭವಿಷ್ಯದಲ್ಲಿ ಏನು ಅಡಚಣೆ ಆಗತ್ತೆ, ಆರೋಗ್ಯ ಎಷ್ಟು ಮುಖ್ಯ, ಪ್ರತಿ ಒಂದು ಮನುಷ್ಯನ್ಗೂ. ಮತ್ತು ಇದು ಒಂದು ತುಂಬಾ ವಿಶೇಷವಾದ ಕಾರ್ಯಕ್ರಮ. ಸೊ ನಮ್ಮ ಸಂಸ್ಥೆ ಪರವಾಗಿ ನಿಮಗೆ ಕೃತಜ್ಞತೆ ಮತ್ತು ತುಂಬ ಹೃದಯದ ಒಂದು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇದನ್ನ ವಿಷಯ ಟಾಪಿಕ್ ತುಂಬಾ ಯೂಸ್ಫುಲ್ ಅನ್ಕೊಳ್ತೀನಿ. ಎಲ್ಲರೂ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಆ, ಅವರು ಸರ್ ಹೇಳ್ದಂಗೆ ಅದನ್ನ ಅವೇರ್ನೆಸ್ ಅನ್ನ ತಗೊಬೇಕು ನೀವು. ಮತ್ತೆ ಅವೇರ್ನೆಸ್ ನಿಮ್ಮ ಪೇರೆಂಟ್ಸ್ಗೂ ಸಹ, ನಿಮ್ಮ ನೈಬರ್ಸ್ಗೆ ಇದನ್ನ ತಿಳುವಳಿಕೆಯನ್ನ ಕೊಡ್ಬೇಕು. ನೀವು ಇದನ್ನ ತುಂಬಾ ಸೀರಿಯಸ್ ಆಗಿ ಫಾಲೋ ಮಾಡ್ಬೇಕು. ಏನೇ ಟಾಪಿಕ್ಸ್ ಮೈನ್ ಹೇಳಿದ್ರೆ ಹೇಳಿ.
ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮ. ನೀವೇ ಲಕ್ಕಿ. ಕ್ಯಾನ್ಸರ್ ಅಂದ ತಕ್ಷಣ ಭಯ ಆಗೋಯ್ತು, ಓ ಮಕ್ಕಳು ಹೆಂಗ್ ತಿಳ್ಕೊತಾರಪ್ಪ ಇದು, ಏನು ಯೋಚನೆ ಮಾಡ್ತೀರಾ ಅಂತ. ಆದ್ರೆ it is ಯಾಕಂದ್ರೆ ನಾವು ಕ್ಯಾನ್ಸರ್ ಚೆಕಪ್ ಮಾಡ್ಕೊಳಕ್ಕೆ ಭಯ ಪಡ್ತೀವಿ, ಏನಪ್ಪ ಅಂದ್ರೆ ಹೇಳ್ಕೊಳಕ್ಕೆ ಭಯ ಪಡ್ತೀವಿ, ಮುಜುಗರ ಪಡ್ತೀವಿ. ಅದೇನು ಇಲ್ಲ ಸಿಂಪ್ಟಮ್ಸ್, ಎಲ್ಲಿ ಬೇಕಾದ್ರೂ ಜ್ವರ ಟೆಸ್ಟ್ ಮಾಡಿದ್ರೆ ಟೆಸ್ಟ್ ಮಾಡ್ಬೋದು. ಈಗ ನಗರ ಜಿಲ್ಲಾಧ್ಯಕ್ಷರು ಈ ಸಂಸ್ಥೆಗೆ ಸಂಬಂಧಪಟ್ಟಂತೆ ಎರಡು ಮಾತಾಡ್ತಾರೆ.
ನಾನು ಮಾತಾಡುವಾಗ ಬಹಳ ಮುಖ್ಯವಾಗಿ ಈ ಶಾಲೆ ಸ್ಥಾಪಕರೇನಿದ್ದಾರೆ ಅಣ್ಣಯ್ಯನವರು, ಅವರು ನನಗೆ ಬಹಳ ಆತ್ಮೀಯರು. ನಾನು ಹಿಂದೆ ರಾಜ್ಕುಮಾರ್ ಹೆಸರಿನಲ್ಲಿ ರಾಜ್ಕುಮಾರ್ ಅವರ ಅಪರೂಪದ ಛಾಯಾಚಿತ್ರಗಳ ಸಂಚಾರಿ ಪ್ರದರ್ಶನ ಅಂತ ಮಾಡಿದೆ. ಸುಮಾರು ಒಂದು ಐದಾರು ಪ್ಲೇಸ್ನೊಳಗಾಗಿ ಸಾಯಂಕಾಲ, ಬೆಳಗ್ಗೆ ಶುರುವಾಗಿದ್ದು ಸಾಯಂಕಾಲ ಎಂಡಾಯಿತು. ಅದು ಪೈಪ್ ಲೈನ್ನೊಳಗೆ ಎಂಡಾಯಿತು. ಅದನ್ನು ಆರಂಭ ಉದ್ಘಾಟನೆ ಮಾಡಿದ್ದಾರಪ್ಪ ಅಂದರೆ ನಿಮ್ಮ ಶಾಲೆ ಸ್ಥಾಪಕರಾದಂಥ ಅಣ್ಣಯ್ಯ ಅವರು. ಅದರ ಜೊತೆ ಅವರು ಆ ಕಾಲದಿಂದನೂ ಕೂಡ ಒಂದು ಪಾಸಿಟಿವ್ ಥಿಂಕಿಂಗ್ ಇತ್ತು ಅವ್ರ ಹತ್ರ. ಒಂದು ಒಳ್ಳೇದು ಮಾಡಬೇಕು ಸಮಾಜಕ್ಕೆ ಅನ್ನೋ ಅಂತ ತುಡಿತಾ ಇದೆಯಲ್ಲ, ಅದು ತುಂಬಾ ಇತ್ತು ಅವ್ರಿಗೆ. ಮತ್ತೆ ರಾಜ್ಕುಮಾರ್ ನಮ್ಗೆಲ್ಲ ಒಂದ್ ಸ್ವಲ್ಪ ಮನಸ್ಸಿನೊಳಗೆ ಯಾಕೆ ನಿಲ್ತಾರೆ ಅನ್ನೋದನ್ನ ನಿಮ್ಗೆ ಪರಿಸರ ಅನ್ನೋದು ಬಹಳ ಮುಖ್ಯ ಅಲ್ವಾ? ನಿಮ್ಮ ಆಜು ಬಾಜು ನಿಮ್ಮ ಮನೆ ಅಕ್ಕ ಪಕ್ಕ ಎಲ್ಲ ಶುಚಿಯಾಗಿರ್ಬೇಕಲ್ವಾ? ಇರ್ಬೇಕಾ ಬೇಡವಾ? ಕೇಳಿ ಕೇಳಿಸ್ಬೇಕು, ಇರ್ಬೇಕಾ ಬೇಡವಾ? ಹಾಗಾದ್ರೆ ನಾನು ರಾಜ್ಕುಮಾರ್ದು ಒಂದು ಸಣ್ಣ ಕತೆ ಹೇಳ್ತೀನಿ, ಸತ್ಯದ ಕತೆ ಹೇಳ್ತೀನಿ. ಅಷ್ಟು ಮರಗಳಿದೆ, ಅಷ್ಟು ಮರಗಳನ್ನ ಬೆಳೆಸಿದ್ಯಾರಪ್ಪ ಅಂದ್ರೆ ಶ್ರೀಧರ್ ಅಂತ ನಾನು ಧೈರ್ಯವಾಗಿ ಎಲ್ಬೇಕಾದ್ರೂ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ರಾಜ್ಕುಮಾರ್ನ ಒಂದ್ಸತಿ ಒಬ್ಬ ಮೂರ್ಖ ಕಾಡಿಗೆ ಕರ್ಕೊಂಡೋಗ್ಬಿಟ್ಟು, ಸರ್ ವೆಂಕಟರಮಣಪ್ಪರೇ ಬಹಳ ಇಂಪಾರ್ಟೆಂಟ್ ಇದು, ದೊಡ್ಡ ದೊಂಬಿ ಆಗುತ್ತೆ ಇಡೀ ಕರ್ನಾಟಕದೊಳಗೆ, ದೊಡ್ಡ ದೊಂಬಿ, ನಮ್ಮ ಮಾಗಡಿ ರೋಡ್ನವರು ದೊಡ್ಡ ದುಂಬಿ. ನನ್ನೊಂದು ಹೋಟ್ಲಿತ್ತು, ದೊಡ್ಡ ಹೋಟ್ಲು, ಹೋಟೆಲ್ ಶ್ರೀರಾಮ ಅಂತ, ಮಾಗಡಿ ರೋಡ್ ಮೇನ್ ರೋಡ್ ಅಲ್ಲಿ. ನಮ್ಮ ಹೋಟ್ಲು ಮುಂದೆ ಒಂದು ದೊಡ್ಡ ಮರ ಇತ್ತು. ಏನಿತ್ತು? ದೊಡ್ಡ ಮರ ಇತ್ತು. ಮರದಲ್ಲಿ ಅನೇಕ ಪಕ್ಷಿಗಳು ವಾಸ ಮಾಡ್ತಾ ಇತ್ತು. ಈ ದೊಂಬಿ ಮಾಡಿದ್ರಲ್ಲ, ಅವ್ರಿಗೆ ಏನಂತ ಏನ್ ಮಾಡ್ಬೇಕು ಗೊತ್ತಿಲ್ಲ. ಆಕ್ಸಾ ಫ್ರೇಮ್ ತಗೊಂಡು ಟರ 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 ಮರನ ರೋಡ್ಗೆ ಬೀಳಿಸ್ಬಿಟ್ಟು, ಏನಂದ್ರೆ ಟ್ರಾಫಿಕ್ ಜಾಮ್ ಆಗ್ಬೇಕು ಅಂತ. ದೊಡ್ಡ ಮರ. ನಾವು ಅಲ್ಲಿ ನಿಂತ್ಕೊಂಡಿದೀವಿ, ನಾವ್ ಹೇಳಿದ್ರೆ ಅವ್ರು ಕೇಳೋ ಸ್ಥಿತಿಯೊಳಗೆ ಅವ್ರು ಇಲ್ಲ.
ಅವ್ರು ಹೇಳಿದ್ರೆ ನಾವು ಕೇಳೋದಿರ್ಲಿ, ಬಾಯಿ ಮುಚ್ಕೊಂಡಿರ್ಬೇಕು ಅಂತ ದೊಂಬಿ ಅದು. ಅದು ಬಿದ್ದಾಗ ಹತ್ತಾರು ಗೂಡುಗಳು, ಸಣ್ಣ ಸಣ್ಣ ಪಕ್ಷಿಗಳು ರೋಡ್ನಲ್ಲಿ ಬಿದ್ವು. ಕಿಯಾ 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 ಅನ್ನತ್ತೆ, ಅಲ್ಲೇ ಪ್ರಾಣ ಬಿಟ್ಬಿಟ್ರು. ನನಗೆ ತುಂಬಾ ಮನಸ್ಸು ನೋವಾಯ್ತು ಅವಾಗ. ನಾನು ಅದಾಗಿ ಮೂರು ತಿಂಗಳಾದ್ಮೇಲೆ ಇನ್ನೂ ಕಾಡಿನೊಳಗೆ ಇದ್ರು. ಆವಾಗ ರಾಜ್ಕುಮಾರ್ ಬಿಡುಗಡೆಗೆ ಸಾವಿರ ಸಸಿಗಳು ಅಂತ ಒಂದು ಕಾರ್ಯಕ್ರಮ, ರಾಜ್ಕುಮಾರ್ ಬಿಡುಗಡೆಗೆ ಸಾವಿರ ಸಸಿಗಳು ಅಂತ. ನಾನು ಫಾರೆಸ್ಟ್ ಆಫೀಸರ್ನ ಕೇಳಿದಾಗ ಅವರು, ಏನ್ರಿ ನೀವು ಮಾಡಿರೋ ನೋಡಿ ಸಾವಿರ ಗಿಡ ಹಾಕೋಕ್ಕಾಗುತ್ತಾ ಸರ್, ಅದು ಟೈಟಲ್ ಅಷ್ಟೇ, ನೀವು ಎಷ್ಟು ಕೊಡ್ತೀರಾ ಕೊಡಿ ಅಂತ ಹೇಳಿ ಎರಡು ಲಾರಿ ಒಳಗೆ ತಗೊಂಡು ಬಂದ್ರು ಟ್ರೀ ಗಾರ್ಡ್ಸು ಮತ್ತೆ ಟ್ರೀನ. ಅದು ಚೆನ್ನಾಗೇ ಇರುತ್ತೆ ಅನ್ನೋಂಥ ದೊಡ್ಡದಾದಾಗ ಏ ಇದು ನಾನು ಬೆಳೆಸಿದ್ದು ಅಂತ ಗರ್ವದಿಂದ ಹೇಳ್ಬೋದು. ಇವಾಗ I T B T ಹುಡುಗರು ಇನ್ನೂ ಮಾಡರ್ನೈಸ್ ಆಗಿದ್ದಾರೆ. ಬೀಜದ ಉಂಡೆ ಅಂತ ಬರುತ್ತೆ, ಸೀಡ್ ಸೀಡ್ ಬಾಲ್ ಅಂತ ಬರುತ್ತೆ. ಅದಕ್ಕೇನು ಒಂದು ಹತ್ತು ರೂಪಾಯಿ ಆಗುತ್ತೆ. ಅದ್ರ ಮೇಲೆ ಒಂದು ಕ್ಯೂ ಆರ್ ಕೋಡ್ ಮಾಡಿರ್ತಾರೆ. ಇವ್ರು ಟೂರ್ ಹೋದಾಗ ಅಲ್ಲೆಲ್ಲಾನ ಸರ್ಕಾರಿ ಜಾಗ ಅಂತ ಗೊತ್ತಾದ್ರೆ ಎಸ್ಬಿಟ್ಟು ಬಂದ್ಬಿಡ್ತಾರೆ. ಅಲ್ಲೆಲ್ಲ ಒಂದು ನೂರು ಇನ್ನೂರು ಎಸಿತಾರೆ. ನೀವು ಯಾವಾಗ ಬೇಕಾದ್ರೂ ನಿಮ್ಮ ಮೊಬೈಲ್ನಲ್ಲಿ ನೋಡ್ಬೋದು, ನನ್ನ ಗಿಡ ಬೆಳೀತಾ ಇದೆಯಾ ಇಲ್ವಾ ಅಂತ. ಸೊ ಮಾಡರ್ನ್ ಸೈನ್ಸು ಅಷ್ಟೊಂದು ಅಡ್ವಾನ್ಸ್ ಆಗಿದೆ. ಇದೇ ನಮ್ಮ ಶಿವಕುಮಾರು, ನಾನು ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿದ್ದೆ ಫ್ರೀಡಮ್ ಪಾರ್ಕ್ನೊಳಗೆ, ನನ್ನ ಮನೆ ಒಳಗಿದೆ ಆ ಫೋಟೋ. ಅವರೊಂದು ಡ್ರಾಯಿಂಗ್ ಮಾಡಿದ್ರು. ಏನು ಅರ್ಥ ಅಂತ ಕೇಳಿದೆ. ಏನು ಅರ್ಥ ಇದ್ರು? ಬುದ್ಧನ ಮುಖ ಇದೆ ದೊಡ್ಡದು ಕ್ಯಾನ್ವಾಸ್ ಮೇಲೆ, ಇನ್ನೊಂದು ಗಿಣಿ ಬುದ್ಧಂದು ಮುಖವಾಡನ ಕಚ್ಕೊಂಡು ಹಾರ್ಕೊಂಡು ಹೋಗ್ತಾ ಇದೆ. ಅದರ ಅರ್ಥ ಹೇಳಿದ್ಮೇಲೆ ನನ್ನ ಮನೆಯೊಳಗೆ ಇಟ್ಕೊಂಡಿದ್ದು ದಿನೇಶ್ ಗುಂಡೂರಾವ್ ಕೊಡ್ಲಿಲ್ಲ ಅದನ್ನು. ದಿನೇಶ್ ಗುಂಡೂರಾವ್ ಒಂದು ಬಾಲಬುದ್ಧ ಅಂತ ಆ ಡ್ರಾಯಿಂಗ್ ತಗೊಂಡೋದ್ರು. ಅದರ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದೊಳಗೆ ಬೌದ್ಧ ಧರ್ಮನ ಸ್ಥಾಪನೆ ಮಾಡಿದ್ದು ಬುದ್ಧ. ಇಡೀ ಪ್ರಪಂಚ ಅವನ ಧರ್ಮನ ಅಪ್ಕೊಂಡು ಪ್ರೀತಿಸ್ತು, ಬೆಳೆಸ್ತು ಬೇರೆ ಬೇರೆ ದೇಶಗಳು. ಆದ್ರೆ ನಮ್ ಜನ ಮಾತ್ರ ಇನ್ನ ಗಿಣಿ ಶಾಸ್ತ್ರ ಕೇಳ್ಕೊಂಡಿದೆ. ಬುದ್ಧ.
Today in your school it's a very nice day. ನಿಮ್ಮ ಶಾಲೆ ಹೆಸರೇನಪ್ಪ? ಫೈನ್. ಇವತ್ತು ಬಂದಿರೋ ಅತಿಥಿಗಳು ಬಂದಿರೋ ಅತಿಥಿಗಳು ದೇವರೇ ಕಳಿಸಿದನಪ್ಪ. ಅವರು ದೇವ್ರ ರೂಪದಲ್ಲಿ ಇಲ್ಲಿ ಬಂದಿದ್ದಾರೆ. Really great. And second one is, I have seen many more schools children, your discipline is number one, hundred percent discipline. Well behaved, well behaved, good behave. What all sir has taught, keep in your mind and remember it forever. Help others during this situation, children. Okay, I'm a physical education teacher. That's why I'm advising this. God bless you, children.
Anil Sone. ಇಡೀ ನೋಡಪ್ಪ, ಯಾವುದೇ ಡ್ರಾಯಿಂಗ್ ಕಾಂಪಿಟೇಷನ್ ಆಗಲಿ, ಎಲ್ಲ ಕಾಂಪಿಟೇಷನ್ ಆಗಲಿ, ಇಡೀ ಬರವಣಿಗೆ ತಿಳಿಸೋದು ಇವರೇ, ಇವರೇ ತಿಳಿಸೋದು. ಅದಕ್ಕೆ ಇವರಿಗೆ ಪುಟ್ಟದೊಂದು. ನಿಮ್ಗೇನೇ ಸಂಬಂಧಪಟ್ಟಿದ್ರು ನಿಮ್ ಶಾಲಾ ಮುಖ್ಯಸ್ಥರಿಗೆ ತಿಳಿಸಿದ್ರೆ ಸಪರೇಟ್ ವರ್ಕ್ಶಾಪ್ಸ್ ಅಂತ ಮಾಡ್ಸೋಣ ನಿಮ್ ಶಾಲೆಗೆ ಮಾತ್ರ, ಆಯ್ತಾ? ಗುಡ್ ಲರ್ನ್. ನೀವು ಓವರ್ ಆಗಿ ಜಾಸ್ತಿ ಪ್ರಾಕ್ಟೀಸ್ ಮಾಡ್ಬೇಕು. ನೀವು ಜಾಸ್ತಿ ಮಾಡಿದಷ್ಟು ನಿಮ್ಗೆ ಒಳ್ಳೆ ಅವಕಾಶಗಳಿದೆ. Thank you. Thank you.